ನೋಡ್ರಿ, ಕರುಗುಳಿ ಮಾಳ ತೊಗೊಂಡಿನಿ. ಇದನ್ನ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗತ್ತ ಮತ್ತು ಒಳ್ಳೇದಾಕತ್ತ ಎಲ್ರು ಇರ್ತಾರ್ರಿ. ಅದ್ರ ಸಂಬಂಧ ಟ್ರೆಂಡ್ ಆಗಿರೋ ಸಂಬಂಧ ನಾನು ಕೂಡ ನೋಡ್ರಿ ಕರುಗುಳಿ ಮಾಳ ತೊಗೊಂಡಿನಿ. ಈಗ ಹಾಕೋತೀನಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ಹಾಕೊಂಡು ನಾವು ನೋಡಿ ಪರೀಕ್ಷೆ ಮಾಡ್ಬೇಕಂತ ಕರುಗುಳಿ ಮಾಳ ತಗೋತಾ ಇದೀನಿ. ಈಗ ಹಾಕೋತಾ ಇದೀನಿ. ಈಗ ಬಲಗಡೆ ತಗೊಳ್ಳಿ ನೋಡ್ರಿ. ನೋಡಿ ಸ್ನೇಹಿತರೆ, ಕರುಗುಳಿ ಮಾಳ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗ ಬಾಳು ಮಾಮನ ದರ್ಶನ ಮಾಡ್ಕೊಂಡು ಆದಂಪುರದಿಂದ ವಾಪಸ್ ಇದಕ್ಕೊಂಟಿವಿ ಯಡೂರ್ಗ. ಆ ಬಾಳು ಮಾಮನ ವಿಡಿಯೋ ಯಾರು ವೀಕ್ಷಣೆ ಮಾಡಿಲ್ಲ ಅದನ್ನ ದಯವಿಟ್ಟು ವೀಕ್ಷಣೆ ಮಾಡಿ, ಈ ವಿಡಿಯೋ ವೀಕ್ಷಣೆ ಮಾಡಿ ಸ್ನೇಹಿತರೆ. ಅದ್ರ ಮುಂದಿನ ಪಾರ್ಟ್ ಇದು. ಈಗ ನೋಡ್ರಿ, ಆದಂಪುರದಿಂದ ಯಡೂರು ಹೊಂಟಿ ಸ್ನೇಹಿತರೆ. ಈ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ಬಂದ್ರೆ ಮೊದಲ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ ಈಗ ಯಡೂರು ಹೋಗೋಣತ್ತ. ಯಡೂರು ಹೊಂಟ್ರಿ ಈಗ. ಈಗ ನಿಪ್ಪಾಣಿ ದಾಟಿ ಬಂದಿವಿ, Chikkodi ಇನ್ನೊಂದು 15 ಕಿಲೋಮೀಟರ್ ಸ್ನೇಹಿತರೆ.
ಸ್ನೇಹಿತರೆ, ಹೋಗೋದ ಯಡೂರು ವೀರಭದ್ರ ಕರೆಕ್ಟ್
ಯಡೂರು ವೀರಭದ್ರೇಶ್ವರ ಹೊಂಟಿ ಸ್ನೇಹಿತರೆ. ಈಗ
ವೀರಭದ್ರ ಇದು ನೋಡಿಲ್ಲ ಹಾಯ್ ಮಾಡ್ಲಿ. ಇವ್ರ ಒಂದ್ ಜಂಪ್ ನಿಂತಿ ಹೊಡೋದು ಎದ್ದಾರು JCB ನಂಬ್ಕೊಂಡೈತ್ರಿ. ನೀವು ಹೋಗುದಷ್ಟೇ.
ಶ್ರೀ ವೀರಭದ್ರ ದೇವ ಶ್ರೀ ಕಾಡದೇವರ ಮಠ ಮಹಾದ್ವಾರ ಶ್ರೀ ಕ್ಷೇತ್ರ ಯಡೂರು ಸ್ನೇಹಿತರೆ.
Continue on Yadur Main Road for 4 kilometers.
ಇಲ್ಲಿಂದ 4 ಕಿಲೋಮೀಟರ್ ಸ್ನೇಹಿತರೆ. ಇಲ್ಲಿಂದ ಮೇನ್ ರೋಡ್ದಿಂದ ಯಡೂರು ಬಂದಿವ್ರಿ, ಯಡೂರು ವೀರಭದ್ರೇಶ್ವರ. ಸ್ನೇಹಿತರೆ, ಈಗ ಯಡೂರ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಿವ್ರಿ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಐತಿ ನೋಡಿ ಸ್ನೇಹಿತರೆ. ಮೇನ್ ಮುಖ್ಯ ದ್ವಾರದಿಂದ ಬಂದ್ರೆ ಅಂದ್ರೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರ್ತೈತಿ. ಇಲ್ಲಿ ನೋಡ್ರಿ ಪಾರ್ಕಿಂಗ್ ವ್ಯವಸ್ಥೆ. ನದಿ ಐತ್ರಿ ಇಲ್ಲಿ. ನದಿಗೆ ಹಿಂಗ ಈ ಕಡೆ ಐತಿ, ನದಿಗೆ ಹೋಗ್ಬೇಕು ಈ ಕಡೆ ಸೈಡ್. ಈ ಕಡೆ ಮುಖ್ಯ ದ್ವಾರ ಈ ಕಡೆ ನಿಂತ್ರಿ. ಇಲ್ಲಿ ಕಾಂಪ್ಲೆಕ್ಸ್ಗಳು ಅಂಗಡಿಗಳು ಅದಾವ ಸ್ನೇಹಿತರೆ. ಇಲ್ಲಿ ಈಗ ಗಾಡಿ ಪಾರ್ಕಿಂಗ್ ಮಾಡ್ಕೊಂಡು ನಾವೀಗ ಇದಕ್ಕೆ ಹೊಂಟಿರಿ, ದೇವಸ್ಥಾನಕ್ಕೆ ಹೋಗ್ತೀರಿ, ದೇವ್ರ ದರ್ಶನ ಮಾಡ್ಕೋತೀರಿ.
ಈ ಕಡೆಯಿಂದ ಬರೋದು ಪಾರ್ಕಿಂಗ್, ಮೇನ್ ದ್ವಾರದಿಂದ ಈ ಕಡೆ ಬರೋದ್ರಿ, ಮುಖ್ಯ ದ್ವಾರದಿಂದ.
Re re na.
ಎಟ್ ಅದಕ್ಕೆ?
ಯಡೂರು ವೀರಭದ್ರೇಶ್ವರ ದೇವಸ್ಥಾನವು Belagavi ಜಿಲ್ಲೆ Chikkodi ತಾಲೂಕಿನ ಯಡೂರು ಗ್ರಾಮದಲ್ಲಿ ಕೃಷ್ಣಾ ನದಿಯ ತೀರದಲ್ಲಿ ಸ್ಥಾಪಿತವಾಗಿದೆ. ಇದು ವೀರಶೈವ ಸಂಪ್ರದಾಯದ ಅತ್ಯಂತ ಪ್ರಸಿದ್ಧ ಕಾಲಭೈರವ ರೂಪವಾದ ವೀರಭದ್ರ ಸ್ವಾಮಿ ಅವರಿಗೆ ಸಮರ್ಪಿತವಾಗಿದೆ ಸ್ನೇಹಿತರೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಇಲ್ಲಿ ಬಂದು ನನ್ನ ಸಮಸ್ಯೆಗಳಿಗೆ ಪರಿಹಾರ, ಕುಟುಂಬಕ್ಕೆ ರಕ್ಷಣೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಕೃಷ್ಣಾ ನದಿಯ ಪ್ರವಾಹಗಡ್ಡೆಯಲ್ಲಿ ಇರುವ ಈ ದೇವಸ್ಥಾನಕ್ಕೆ ಜಾಗೃತ ದೈವ ಎಂಬ ಹೆಸರು ಜನಪ್ರಿಯ. ಯಡೂರು ವೀರಭದ್ರೇಶ್ವರ ದೇವಸ್ಥಾನವು Belagavi ಯಿಂದ 92 ಕಿಲೋಮೀಟರ್, Chikkodi ಯಿಂದ 22 ಕಿಲೋಮೀಟರ್, ಬೆಂಗಳೂರಿನಿಂದ ಸುಮಾರು 600 ಕಿಲೋಮೀಟರ್ ಆಗ್ಬೋದು ಸ್ನೇಹಿತರೆ. ಪೌರಾಣಿಕವಾಗಿ ನೋಡಿದರೆ ದಕ್ಷಿಣ ಭಾರತದ ಪ್ರಸಿದ್ಧ ವೀರಭದ್ರ ದೇವಾಲಯಗಳಲ್ಲಿ ಯಡೂರು ದೇಗುಲವು ಒಂದಾಗಿದೆ. ಹಿಂದೂ ಪೌರಾಣಿಕ ಕಥೆಯ ಪ್ರಕಾರ ವೀರಭದ್ರ ಒಬ್ಬ ಶಕ್ತಿಶಾಲಿಯಾದ ಪರಮಶಿವನ ಕಡುಕೋಪದ ಪರಿಣಾಮವಾಗಿ ಉತ್ಪತ್ತಿಯಾದ ದೇವ. ಯಾವಾಗ ದಕ್ಷ ಪ್ರಜಾಪತಿಯು ನಡೆಸುತ್ತಿರುವ ಯಜ್ಞದಲ್ಲಿ ಶಿವನ ಮಡದಿಯಾದ ಸತಿಯು ತನ್ನ ಪತಿಯನ್ನು ಯಜ್ಞಕ್ಕೆ ಆಹ್ವಾನಿಸದುದಕ್ಕೆ ಹೋಮಕುಂಡದಲ್ಲಿ ಸ್ವಇಚ್ಛೆಯಿಂದ ಬಿದ್ದು ಅಗ್ನಿಗೆ ಆಹುತಿಯಾದರು. ಆ ಒಂದು ಪ್ರಸಂಗವು ವೀರಭದ್ರನ ಜನ್ಮಕ್ಕೆ ಕಾರಣೀಭೂತವಾಯಿತು ಸ್ನೇಹಿತರೆ. ಈ ದೇವಸ್ಥಾನದ ವಿಗ್ರಹದ ವಿಶೇಷತೆ ಏನೆಂದರೆ, ಎಲ್ಲ ದೇವಸ್ಥಾನದ ವಿಗ್ರಹವು ಮೂರ್ತಿ ರೂಪದಲ್ಲಿ ಕಾಣುತ್ತಿವೆ. ಆದರೆ ಈ ಯಡೂರು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಲಿಂಗ ರೂಪದಲ್ಲಿ ಕಾಣುತ್ತಿವೆ. ಇಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಶಿವಲಿಂಗವನ್ನು ಶ್ರೀ ವಿರೂಪಾಕ್ಷ ಲಿಂಗ ಎಂದು ಸಹ ಕರೆಯಲಾಗುತ್ತೆ ಸ್ನೇಹಿತರೆ. ದೇವಸ್ಥಾನದ ಆವರಣದಲ್ಲಿ ಭದ್ರಕಾಳಿ ದೇವಸ್ಥಾನ ಹಾಗೂ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಕೂಡ ಅಲ್ಲಿ ಕಾಣಬಹುದು ಸ್ನೇಹಿತರೆ.
ಸ್ನೇಹಿತರೆ ನೋಡ್ರಿ, ಈಗ ಕರುಂಗುಲಿ ಮಾಲ, ಎಬೋನಿ ಮಾಲ, ಕರುಂಗುಲಿ ಮಾಲ ನೋಡ್ರಿ, ಇದು ಇಲ್ಲಿ ಸಿಗಾಕತ್ತೈತಿ. ಇಲ್ಲಿ ಯಡೂರು ವೀರಭದ್ರೇಶ್ವರ ದೇವಸ್ಥಾನ ರೀ ಇದು.
ಮತ್ತೇನ್ ಬೇಕ್ರಿ?
ಇದ್ರ ಬಗ್ಗೆ ಕಮೆಂಟ್ ಮಾಡ್ರಿ ಸ್ನೇಹಿತರೆ. ಎಬೋನಿ ಮಾಳ, ಕರುಂಗುಲಿ ಮಾಲ ತೊಗೊಂಡಿ ನೋಡ್ರಿ. ಮೊಬೈಲ್ದಾಗ ಕೂಡ ಅದ್ರ ಬಗ್ಗೆ ಮಾಹಿತಿ ಐತಿ ಪೂರ್ತಿ. ಇಲ್ಲಿ ಸ್ಕ್ಯಾನ್ ಮಾಡಿಟ್ಕೊಂಡ್ರೆ ಒರಿಜಿನಲ್ ಕರುಂಗಲಿ ಮಾಲ ಅಂತ ಸಂಪೂರ್ಣ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ.
ಅಲ್ಲಿ ಸ್ಕ್ಯಾನ್ ಐತ್ರಿ, ಸ್ಕ್ಯಾನ್.
ಅದು 500 ರೂಪಾಯಿ ರೀ ಇಲ್ಲಿ ಬಿದ್ದೈತಿ. ಇಲ್ಲಿ ತೊಗೊಂಡಿ ನಾವು ಕೂಡ ನೋಡೋಣ್ರಿ. ನಮ್ ನೆಗೆಟಿವ್ ಎನರ್ಜಿ ಇದು ಇದ್ರೆ ಎಲ್ಲ ಹೋಗ್ತೈತೆ ನೋಡೋಣ್ರಿ ಹಾಕೊಂಡಿದ್ದನ್ನ. ಸ್ನೇಹಿತರೆ ನೋಡ್ರಿ, ಕರುಂಗುಲಿ ಮಾಲ ತೊಗೊಂಡಿನಿ. ಇದನ್ನ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗದತ್ತ ಮತ್ತೆ ಒಳ್ಳೇದಾಕದತ್ತ ಎಲ್ರು ಇರ್ತಾರ್ರಿ. ಅದ್ರ ಸಂಬಂಧ ಟ್ರೆಂಡ್ ಆಗಿರೋ ಸಂಬಂಧ ನಾನು ಕೂಡ ನೋಡ್ರಿ ಕರುಂಗುಲಿ ಮಾಲ ತೊಗೊಂಡಿನಿ. ಈಗ ಹಾಕೋತೀನಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ಹಾಕೊಂಡು ನಾವು ನೋಡಿ ಪರೀಕ್ಷೆ ಮಾಡ್ಬೇಕಂತ ಕರುಂಗುಲಿ ಮಾಲ ತಗೋತಾ ಇದೀನಿ. ಈಗ ಹಾಕೋತಾ ಇದೀನಿ. ಬಲಗಡೆ ತಗೊಳ್ಳಿ ನೋಡ್ರಿ. ನೋಡಿ ಸ್ನೇಹಿತರೆ, ಕರುಂಗುಲಿ ಮಾಲ ಕಮೆಂಟ್ ಮಾಡ್ರಿ. ಇದು ನೋಡ್ಕೊಂಡು ಇದು ಹಾಕೊಂಡ್ರೆ ಏನಾಕತಿ, ನೆಗೆಟಿವ್ ಎನರ್ಜಿ ಹೋಗತ್ತಾರ ನೋಡೋಣ್ರಿ, ಪರೀಕ್ಷೆ ಮಾಡೋಣ ನಾವು ಕೂಡ ಹಾಕೊಂಡು. ಸ್ನೇಹಿತರೆ, ಇಲ್ಲಿ ಯಡೂರು ವೀರಭದ್ರೇಶ್ವರ ದೇವಸ್ಥಾನದಾಗ ಏನೈತಿ, ಇದನ್ನ ತೊಗೊಂಡ್ರಿ, ಕಲಿಂಗಲಿ ಮಾಲಿ ತೊಗೊಂಡ್ವಿ. ಮತ್ತೆ ಏನೈತ್ರಿ, ಅವ್ರ ದ್ರಾಕ್ಷಿ ತಂದ್ವಿ. ಒಟ್ಟು ಟೋಟಲಿ ಒಂದು 600 ರೂಪಾಯಿ ಸಂತಿ ಮಾಡೋದು ಸ್ನೇಹಿತರೆ. 650 ರೂಪಾಯಿ ಅದ್ರಿ. ಇಲ್ಲಿ ದಾಸೋಹ ಐತಿ ನೋಡ್ರಿ. ಇಲ್ಲಿ ದಾಸೋಹ ಊಟ ಮಾಡೋರು ಕೂಡ ದಾಸೋಹ ವ್ಯವಸ್ಥೆ ಐತಿ ಇಲ್ಲಿ. ಆ ಕಲಿಂಗಲಿ ಮಾಲಿ ಹಾಕೊಳ್ಳೋದ್ರಿಂದ ನೆಗೆಟಿವ್ ಎನರ್ಜಿ ಇದು ಹೋಗೋದತ್ತ ಮತ್ತ ಜೀವನ ಏನೈತಿ ಒಳ್ಳೇದಾಕದತ್ರಿ. ನೋಡೋಣ್ರಿ, ನಾವು ಕೂಡ ತಗೊಂಡಿವಿ ಕಲಿಂಗಲಿ ಮಾಲಿ ರೀ, ಹಾಕೊಂಡ್ ನೋಡೋಣತ್ರಿ ನಾವು ಕೂಡ ರೀ. ಮತ್ತೆ ಇಲ್ಲಿ ಯಾತ್ರಿ ನಿವಾಸ ಕೂಡ ಐತ್ರಿ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಐತಿ ಇಲ್ಲಿ. ಇಲ್ಲಿ ಏನೈತ್ರ ದೇವಸ್ಥಾನ ಐತ್ರಿ. ದೇವಸ್ಥಾನದಿಂದ ಈ ಕಡೆ ಬಲಗಡೆ ಅಥವಾ ನೀವು ಪಾರ್ಕಿಂಗ್ ಮಾಡ್ರಿ ಅಂದ್ರೆ ಬಲಗಡೆ ಸ್ನೇಹಿತರೆ. ಮತ್ತೆ ಎಡಗಡೆ ಏನು ದೇವಸ್ಥಾನ ಎಡಗಡೆದಿಂದ ಬಂದ್ರ ಅಂದ್ರೆ ಇಲ್ಲಿ ಅಂಗಡಿಗಳು ಅದಾವು. ಅಂಗಡಿದಂತ ಈ ಕಡೆ ಹೊಳಿಗೆ ಹೋಗ್ಬೋದು. ಹೊಳಿ ಅಂದ್ರೆ ನದಿ ಸ್ನೇಹಿತರೆ. ಇಬ್ಬರಿಗ ನದಿ ಹೋಗಿ ನೋಡೋಣತ್ತ ನೋಡ್ರಿ, ದಾರಿ ಹೆಂಗೈತಿ ಪೂರ್ತಿ. ಮತ್ತೆ ಇಲ್ಲಿ ಬಂದ್ರ ವಸತಿ ವ್ಯವಸ್ಥಾನ ಇರ್ತೈತ್ರಿ ಇಲ್ಲಿ. ಮತ್ತೆ ಇಲ್ಲಿ ಗೋಶಾಲೆ ಐತಿ ನೋಡ್ರಿ ಸ್ನೇಹಿತರೆ, ಗೋಶಾಲೆ ಐತ್ರಿ ಇಲ್ಲಿ. ಗೋ ಕೈಲಾಸ ಶ್ರೀ ಕ್ಷೇತ್ರ ಯಡೂರು ಗೋಶಾಲೆ ಐತಿ ನೋಡಿ ಸ್ನೇಹಿತರೆ ಇಲ್ಲಿ. ವಿಭೂತಿ ತಯಾರು ಮಾಡ್ತಾರೆ ಇಲ್ಲಿ.
ನೋಡಿ ಸ್ನೇಹಿತರೆ, ಹೊಳೆ ಇದು ನದಿ ರೀ, ನದಿ ಸ್ನೇಹಿತರೆ ಇದು. ಮತ್ತೆ ಇಲ್ಲಿ ವಿಶೇಷ ಸೂಚನೆ ಕೂಡ ಹಾಕ್ಯಾರ ಇಲ್ಲಿ. ಎಲ್ಲಿ ಹಾಕ್ಯಾರ? ಹಾ ಹಾ ಇಲ್ಲಿ ನೋಡ್ರಿ, ಕೃಷ್ಣಾ ನದಿ ಸ್ನೇಹಿತರೆ ಇದು. ಸಾರ್ವಜನಿಕ ವಿಶೇಷ ಸೂಚನೆ ಹಾಕ್ಯಾರ, ನೋಡ್ಕೋರಿ, ಪಾಸಿಟಿವ್ ನೋಡ್ಕೋರಿ ಸ್ನೇಹಿತರೆ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಐತ್ರಿ. ನದಿ ಒಳಗ ಬೋಟಿಂಗ್ ವ್ಯವಸ್ಥೆ ಕೂಡ ಐತ್ರಿ ಸ್ನೇಹಿತರೆ.
ನೀರ್ ಕಾಣ್ತಾವ ಬೋಟಿಂಗ್ ಮಾಡೋಣ. ಫೀಲಿಂಗ್ ಐತೆ.
ಮೊದಲು ಇಲ್ಲಿ ಏನಂತ ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಏನೈತ್ರಲ್ಲ, ಫಸ್ಟ್ ಇಲ್ಲಿ ಬರ್ತಾರೆ. ಇಲ್ಲಿ ಬಂದ್ ಏನೈತಿ ನದಿಯಲ್ಲಿ ಸ್ನಾನ ಮಾಡಿ, ಇಲ್ಲಿ ಶಿವಲಿಂಗ ಐತ್ರಲ್ಲ, ಶಿವಲಿಂಗದಲ್ಲಿ ಏನೈತಿ ಶಿವಲಿಂಗ ಪೂಜೆ ಮಾಡಿ ಮುಂದೆ ಏನೈತಿ ಇದಕ್ಕೆ ಹೋಗ್ತಾರೆ ಸ್ನೇಹಿತರೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾರೆ ಇಷ್ಟು ಸ್ನಾನ ಮಾಡಿ. ನೋಡ್ರಿ, ಇಲ್ಲಿ ಶಿವಲಿಂಗ ಕೂಡ ಇದೆ. ಇಲ್ಲಿ ತೋರಿಸ್ತೀನಿ ನಾನು ಸಮೀಪ ಹೋಗಿ. ಆ ಕಡೆ ಶಿವಲಿಂಗ ಇದೆ, ಈ ಕಡೆ ಬಸವಣ್ಣ ಐತಿ ನೋಡ್ರಿ. ಬಸವಣ್ಣ ಇಲ್ಲಿ ಶಿವಲಿಂಗ ಐತಿ ನೋಡ್ರಿ ಸ್ನೇಹಿತರೆ. ಈ ರೀತಿ ಪೂಜೆ ಮಾಡ್ತಾರೆ ಈಗ ಉಡಿ ತುಂಬಿ. ಸ್ನೇಹಿತರೆ, ಯಡೂರ ವೀರಭದ್ರೇಶ್ವರ ದರ್ಶನ ತುಂಬಾ ಚೆನ್ನಾಗತ್ತೆ ಸ್ನೇಹಿತರೆ. ಹೊಳಿ ಕೂಡ ನಾನು ನಿಮ್ಗೆ ತೋರ್ಸಿನ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮತ್ತೆ ಬರ್ತೀನಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ. ಈಗ ನಮ್ಮ ಪ್ರಯಾಣ ಮಾಣಿಪುರ ಹೋಗಿ ನಮ್ಮ ಕಾಕು ನಿಲ್ಲಿಸಿ ಮುಂದೆ ಜಮಖಂಡಿ ಹೋಗಿ ಸ್ನೇಹಿತರೆ.